ನಮಸ್ಕಾರ. ಇವತ್ತು ವಿಶೇಷವಾಗಿ Mulbagal ನಗರದಲ್ಲಿರುವಂತಹ ವಾರ್ಡ್ ನಂಬರ್ 20ರಲ್ಲಿ ಕನ್ನಡ ಸರ್ಕಾರಿ ಉರ್ದು ಶಾಲೆಯಲ್ಲಿ ಇವತ್ತಿನ ದಿವಸ ಮಕ್ಕಳ ಸಂತೆ ಅಂತ ಹೇಳಿಬಿಟ್ಟು ತುಂಬ ಅದ್ಧೂರಿಯಾಗಿ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಇಮ್ತಿಯಾಜ್ ಸರ್ ಅವರು, ಹಾಗೆ ನಮ್ಮ ಕನ್ನಡ ಮಾಸ್ಟರ್ ಆಗಿರುವಂತಹ ಕೃಷ್ಣಮೂರ್ತಿ ಸರ್ ಅವರು, ಅದರ ಜೊತೆಗೆ ಎಲ್ಲ ಸಿಬ್ಬಂದಿ ವರ್ಗದವರು ಎಲ್ಲರೂ ಸೇರಿ ಇವತ್ತು ಮಕ್ಕಳ ಸಂತೆಯನ್ನ ಆಯೋಜನೆ ಮಾಡಿದ್ದು ನಿಜವಾಗ್ಲೂ ಕೂಡ ಖುಷಿ ಆಗುತ್ತೆ. ಮಕ್ಕಳಂದ್ಮೇಲೆ ಓದೋದ್ರ ಜೊತೆಗೆ ದೊಡ್ಡ ಮುಂದಿನ ದಿನದಲ್ಲಿ ವಿದ್ಯಾವಂತರಾಗಬೇಕು. ಒಬ್ರು ಲಾಯರ್ ಆಗ್ಬೇಕು ಅಂತಾರೆ, ಮತ್ತೊಬ್ರು ಡಾಕ್ಟರ್ ಆಗ್ಬೇಕು ಅಂತಾರೆ, ಮತ್ತೊಬ್ರು ಒಂದು IAS officer ಆಗ್ಬೇಕು ಅಂತಾರೆ, ಮತ್ತೊಬ್ರು SP officer. ಎಲ್ಲ ಒಬ್ಬೊಬ್ರು ತಂದೆ ತಾಯಿನ ಕನಸು ಒಂದೊಂದು ರೀತಿಲಿ ಇರ್ತದೆ. ನಾನು ಈ ಸಂದರ್ಭದಲ್ಲಿ ಮಕ್ಕಳು ಕೂಡ ಅಷ್ಟೇ ದೊಡ್ಡ ಉದ್ಯಮಿಗಳಾಗ್ಬೇಕು, ವ್ಯಾಪಾರಸ್ಥರಾಗ್ಬೇಕು, ಒಳ್ಳೆ ರೀತಿ ಬದುಕಬೇಕು, ಬಾಳ್ಬೇಕು ಅನ್ನೋ ಮನೋಭಾವನೆ ಎಲ್ಲರಲ್ಲಿ ಬರಬೇಕು. ಆದ್ರಿಂದ ಇವತ್ತು ಮಕ್ಕಳ ಸಂತೆಯಲ್ಲಿ ಒಬ್ಬೊಬ್ರು ವಿಧವಾದ ಒಂದು ತಿನ್ನುವ ಒಂದು ಪದಾರ್ಥಗಳನ್ನ ಅದೇ ಅವ್ರ ಸ್ವಂತ ಒಂದು ಬುದ್ಧಿಶಕ್ತಿಯಿಂದ ಇವತ್ತು ಉರ್ದು ಶಾಲೆಯ ಮಕ್ಕಳು ಹೈದರಿ ನಗರದಲ್ಲಿ ತುಂಬಾ ಅದ್ಭುತವಾಗಿ ಆಯೋಜನೆ ಮಾಡಿದ್ದಾರೆ. ಈ ಆಯೋಜನೆ ಮಾಡಿರುವಂತಹ ನಮ್ಮ ಇಮ್ತಿಯಾಜ್ ಸರ್ ಹಾಗೂ ಎಲ್ಲ ಅವ್ರ ಜೊತೆಗೆಲ್ಲ ಸಿಬ್ಬಂದಿ ವರ್ಗದವರಿಗೆ ನಿಜವಾಗ್ಲೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇಂತಹ ಕಾರ್ಯಕ್ರಮಗಳು ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಹಮ್ಮಿಕೋಬೇಕು, ಮಕ್ಕಳನ್ನ ಬೆಳೆಸ್ಬೇಕು, ಬಾಳ್ಬೇಕು. ವಿದ್ಯೆಯ ಜೊತೆಗೆ ಇಂತಹ ಒಂದು ಮನೋಭಾವನೆ, ಮನೋರಂಜನೆ, ಇದನ್ನ ನಿಜವಾಗ್ಲೂ ಕೂಡ ಮಕ್ಕಳ ಸಂತೆ ಅನ್ನೋದು ಒಂದು ಮನೋರಂಜನೆ. ಎಲ್ಲ ಮಕ್ಕಳ ತಂದೆ ತಾಯಿಂದ್ರು, ವಾರ್ಡಲ್ಲಿರುವಂತ ಎಲ್ಲ ನಿವಾಸಿಗಳು ಎಲ್ಲರೂ ಕೂಡ ಈ ಮಗು ಇಂಥ ಮಗು ಇಂಥ ಒಂದು ತಿನ್ನುವ ಪದಾರ್ಥ ಆತ್ನೇ ಸ್ವಂತ ತಯಾರು ಮಾಡಿದೆ ಅಂದ್ರೆ ಅವ್ರಿಗೆ ಮಕ್ಕಳಿಗೆ ಮತ್ತೆ ಶಾಲೆಯಲ್ಲಿರುವಂತಹ ಒಂದು ಶಿಕ್ಷಕರಿಗೂ ಆಶ್ಚರ್ಯದ ಮಾತು. ನಾನು ಕೂಡ ಎಲ್ಲರ ಹತ್ರ ಕೂಡ ನಾನು ನಮ್ಮ ಅರ್ಫತ್ ರವರು, ನದೀಮ್ ರವರು, ವಸೀಮ್ ಅಣ್ಣನವರು, ನಯಾಜ್ ಅಣ್ಣ, ನವಾಜ್ ಅಣ್ಣ, ಮತ್ತೆ ಕಲೀಮು, ನವಾಜ್ ಅಣ್ಣ ಎಲ್ಲರೂ ಎಲ್ಲ ನಾವೆಲ್ಲ ಬಂದು ಮಕ್ಕಳು ನೋಡಿ ಖುಷಿ ಪಟ್ವಿ. ಇಂತಹ ಒಂದು ಮಕ್ಕಳಲ್ಲಿ ಆಲೋಚನೆ, ಮನೋಭಾವನೆ ಬರುವುದು ತುಂಬಾ ಅದ್ಭುತವಾದ ಮಾತು. ಇದನ್ನ ನಾವೆಲ್ಲರೂ ಒಬ್ಬೊಬ್ಬರೊಂದು ರೀತಿಯಲ್ಲಿ ಒಂದು ಲಡ್ಡು ಮಾಡಿದ್ದಾರೆ, ನಿಪ್ಪಟ್ಟು ಮಸಾಲ ಕೊಟ್ಟರು, ಪಾನಿಪುರಿ ಮಾಡಿದ್ದಾರೆ, ಒಬ್ಬಟ್ಟು ಮಾಡಿದ್ದಾರೆ, ಎಲ್ಲ ತಿನ್ನುವಂತ ಪದಾರ್ಥಗಳು. ಅದ್ರ ಜೊತೆಗೆ ಅವ್ರಿಗೆಲ್ಲರಿಗೂ ಕೇಳಿದಾಗ ಹೆಸರು ಮತ್ತೆ ನಾನು ಏನ್ ಮಾಡಿದ್ದೀನಿ ಅಂತ ಕ್ಲೀನಾಗಿ ಅಚ್ಚುಕಟ್ಟಾಗಿ ಆ ಮಕ್ಕಳ ಬಾಯಲ್ಲಿ ಬಂತು. ನಿಜವಾಗ್ಲೂ ಕೂಡ ಇಂತಹ ನಮ್ಮ ಹೈದರಿ ನಗರದಲ್ಲಿ ಶಾಲೆಯಲ್ಲಿ ಇದು ನಾನು ಮೊದಲನೇ ಕಾರ್ಯಕ್ರಮ, ಮೊಟ್ಟ ಮೊದಲನೇ ಕಾರ್ಯಕ್ರಮ ಭಾಗವಹಿಸಿದ್ದು. ಹಲವಾರು ಕಾರ್ಯಕ್ರಮ ಹಿಂದೆ ಮಾಡಿದ್ದಾರೆ. ಇವತ್ತು ನಂಗೆ ಬರಲೇಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂದಾಗ ಖಂಡಿತವಾಗ್ಲೂ ನಾವೆಲ್ಲ ಅರ್ಫತ್ತು ಮತ್ತೆ ಎಲ್ಲ ನದೀಮ್ ಎಲ್ಲ ಕಲಿಮಣ ಎಲ್ಲರೂ ಸೇರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನಿಜವಾಗ್ಲೂ ಕೂಡ ಶಾಲೆಯ ಮುಖ್ಯ ಶಿಕ್ಷಕರಿಗೆ, ಸಿಬ್ಬಂದಿ ವರ್ಗದವ್ರಿಗೆ, ಮಕ್ಕಳಿಗೆಲ್ಲರಿಗೂ ವಿಶೇಷವಾಗಿ ಹೃತ್ಪೂರ್ವಕ ಅಭಿನಂದನೆ ಹೇಳ್ತೀನಿ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಂದರು ಕೂಡ ನೀವೇನೇ ಕಾರ್ಯಕ್ರಮ ಹೇಳೋದು ನಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀವಿ. ಎಲ್ಲರೂ ಕೂಡ ನಮ್ಮ ಎಲ್ಲರೂ ಎಲ್ಲ ಎಲ್ಲ ಒಂದು ಸ್ನೇಹಿತರು. ಯಾಕೆಂದ್ರೆ ಇಂಥ ಕಾರ್ಯಕ್ರಮದಲ್ಲಿ ಕಣ್ಣಾರೆ ಬಂದು ನೋಡಿ ಮಾತಾಡೋದು, ಮಕ್ಕಳ ಬಾಯಲ್ಲಿ ಮಾತಾಡೋದು ತುಂಬಾ ಅವರ ಒಂದು ಮುಂದಿನ ಏನ್ ಮಾಡ್ಬೇಕು ಅನ್ನೋದನ್ನ ಸ್ವಲ್ಪ ಅರ್ಥ ಆಗುತ್ತೆ. ಆದ್ರಿಂದ ಇದು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇದೆ, ಒಳ್ಳೆ ಮಕ್ಕಳನ್ನ ಬೆಳೆಸಿದ್ದಾರೆ. ಆದ್ರಿಂದ ನಾವೆಲ್ಲರೂ ಕೈ ಜೋಡಿದ್ರೆ ಒಂದು ಕೈಯಿಂದ ಚಪ್ಪಾಳೆ ತಟ್ಟಕ್ಕೆ ಆಗೋದಿಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಏನೇ ಕಾರ್ಯಕ್ರಮ ಮಾಡೋ ಕೂಡ ಅನುಕೂಲ ಆಗುತ್ತೆ. ಆದ್ರಿಂದ ಎಲ್ಲರೂ ಕೂಡ ವಾರ್ಡಿನ ಎಲ್ಲಾ ನಿವಾಸಿಗಳು, ಯುವಕರು ಎಲ್ಲರೂ ಸೇರಿ ಶಾಲೆಗಳನ್ನ ಬೆಳೆಸ್ಬೇಕು. ನಮ್ಮ ಒಂದು ವಾರ್ಡಲ್ಲಿ ಮನುಷ್ಯ ಹುಟ್ಟು ಸಾವುಗಳ ಮಧ್ಯೆ ಆತನೇನಾದ್ರೂ ಸಂಪಾದನೆ ಮಾಡ್ತಾ ಅಂದ್ರೆ ಪ್ರೀತಿ, ವಿಶ್ವಾಸ. ನಿನ್ನ ಓದು, ದೊಡ್ಡ ಉದ್ಯಮಿ ಆಗು, ವ್ಯಾಪಾರಸ್ಥ ಆಗು, ಲಾಯರ್ ಆಗು, ಜಡ್ಜ್ ಆಗು, ನೀನ್ SP ಆಗು, DC ಆಗು, ಮೊದಲು ಏನು ಮಾಡಬೇಕು? ಪ್ರೀತಿ, ವಿಶ್ವಾಸ ಹತ್ರ ತಗೋಬೇಕು. ನೀನೇನಾದ್ರೂ ಗೆಲ್ಲಬೇಕು ಅಂದ್ರೆ ದೇಶದಿಂದ ಏನು ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ನೀನೇನು ಮಾಡಿದ್ರು ಪ್ರೀತಿಯಿಂದ ಮಾತ್ರ ಗೆಲ್ಬೇಕಷ್ಟೇ. ಪ್ರೀತಿಯಿಂದ ಬಿಟ್ರೆ ದೇಶದಿಂದ ಏನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಉದಾಹರಣೆ ಹೇಳ್ತಾ, ನಾವೆಲ್ಲರೂ ಕೂಡ ಪ್ರೀತಿಯಿಂದ ಬದುಕೋಣ, ಬಾಳೋಣ, ಪ್ರೀತಿಯಿಂದ ಮಾತನಾಡೋಣ, ಪ್ರೀತಿಯಿಂದ ಒಂದು ಸಂಸಾರ ಕಟ್ಟೋಣ, ಪ್ರೀತಿಯಿಂದ ಓದ್ಲಿಕ್ಕೆ ಮಕ್ಕಳನ್ನ ಬೆಳೆಸೋಣ ಅಂತ ಹೇಳ್ತಾ, ವಿಶೇಷವಾಗಿ ಈ ವಾರ್ಡಿನ ಎಲ್ಲ ಒಂದು ಮಕ್ಕಳ ತಂದೆ ತಾಯಿಯಲ್ಲಿ ನಾನು ಮನವಿ ಮಾಡ್ಕೊಂತೀನಿ, ಮಕ್ಕಳನ್ನ ಬೆಳೆಸಿ, ಮಕ್ಕಳನ್ನ ಓದಿಸಿ, ಮಕ್ಕಳ ಇಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ನೀವಿಂದ ಒಂದು ಅವ್ರಿಗೆ ಒಂದು ಬೆನ್ ತಟ್ಟಿ ಮುಂದೆ ಕಳಿಸಿದ್ರೆ ಅವ್ರು ಇನ್ನೂ ಉನ್ನತವಾದ ಒಂದು ಹುದ್ದೆಯನ್ನ ಪಡ್ಕೊಂತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಇಮ್ತಿಯಾಜ್ ಸರ್ ಅವ್ರ ಬಗ್ಗೆ ತುಂಬಾ ಹಲವಾರು ಕಾರ್ಯಕ್ರಮ ಮಾಡ್ತಿದ್ದಾರೆ. ನಿಜವಾಗ್ಲೂ ಕೂಡ ಇವ್ರ ಜೊತೆ ನಾವ್ ಯಾವತ್ತೂ ಸದಾ ನಿಂತ್ಕೊಂತೀವಿ. ಏನೇ ಕಾರ್ಯಕ್ರಮ ನಾವು ಕೂಡ ಇವ್ರ ಕೈ ಜೋಡಿಸಿ ಮುಂದಿನ ದಿನದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ವಂದಿಸುತ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದೀನಿ. ನಮಸ್ಕಾರ.